ನಾವು ತಿನ್ನುವ ಆಹಾರ ಮತ್ತು ನಮ್ಮ ಮನಸ್ಸು ಎರಡರ ಮಧ್ಯೆ ಏನು ಸಂಬಂಧ ಇದೆ?
ನಾವು ತಿನ್ನುವ ಆಹಾರದ 16ನೇ 2 ಭಾಗ ಮನಸ್ಸಾಗಿ ಪರಿವರ್ತನೆ ಆಗ್ತದೆ ಅಂತ.
ಜಗದೀಶ್ ಶರ್ಮಾ ಸಂಪ ಅವರು krishna ಮತ್ತು ಅರ್ಜುನ ಎಲ್ಲರೂ ಮಾಂಸಾಹಾರಿಗಳಾಗಿದ್ದರು ಅಂತ ಹೇಳಿದ್ದಕ್ಕೆ ನಮಗೆ ಒಂದು ಬಹಳಷ್ಟು ಟೀಕೆನ ನಾವು ಎದುರಿಸಬೇಕಾಯಿತು.
ನೋಡಿ, ಕ್ಷತ್ರಿಯರು ಅಂತ ಆದಮೇಲೆ ಅವರು ಮಾಂಸಾಹಾರಿಗಳೇ ಆಗಿರಬೇಕು. ಅದು ರಾಮಾಯಣದಲ್ಲಿ ಉದಾಹರಿಸಿರಲಿ ಇಲ್ಲದೆ ಇರಲಿ. ಟೈಮ್ ಸರಿಯಾಗಿ ಊಟ ಮಾಡಬೇಕು ಅನ್ನೋದೊಂದು ಎಲ್ರಿಗೂ ಬಂದ್ಬಿಟ್ಟಿದೆ. ಆದರೆ ಟೈಮ್ ಸರಿಯಾಗಿ ತಿನ್ನೋದ್ರಿಂದನೇ ಗ್ಯಾಸ್ಟ್ರಿಕ್ ಆಗ್ತದೆ.
ಕರೆಕ್ಟ್.
ಹಸಿವಾದಾಗ ತಿನ್ನಿ. ಹಸಿವಾದಾಗ 40 ನಿಮಿಷ ಮಾತ್ರ ಹಸಿವಾಗ್ತದೆ. ನೀವು ಅಬ್ಸರ್ವ್ ಮಾಡಿದರೆ ಆಹಾರದ ಜೊತೆಗೆ ಒಂದು ಸ್ಪೂನನ್ನಾದರೂ ತುಪ್ಪವನ್ನು ಕಡ್ಡಾಯವಾಗಿ ಸೇವಿಸಿ. ಏನೇ ತಿನ್ನಿ, ಅದು ಅನ್ನ ಇರಲಿ ಮುದ್ದೆ ಇರಲಿ, ಏನೇ ತಿನ್ನಲಿ, ಎಷ್ಟು ಸಾಧ್ಯ ಅಷ್ಟು ಕಡಿಮೆ ಪ್ರಮಾಣದಲ್ಲಿ ತಿನ್ನಿ. ಬೆಳಗ್ಗೆ ಎದ್ದೇಳಬೇಕಾದ್ರೆ ದೇಹ ಹಗುರವಾಗಿರ್ತದೆ.
ಸೊ ಅಂದರೆ ನೀವು ಯಾವ ಥರ ಊಟ ಮಾಡ್ತೀರಿ ಅನ್ನೋದ್ರ ಮೇಲೆ ನೀವು ನಿಮ್ಮ ವ್ಯಕ್ತಿತ್ವ ರೂಪುಗೊಳ್ಳುತ್ತೆ ಅಂತ ಅರ್ಥ, ಡೈರೆಕ್ಟಾಗಿ ಹೇಳಬೇಕು ಅಂತಂದರೆ.
ಖಂಡಿತ.
ಸ್ನೇಹಿತರೆ ನಮಸ್ಕಾರ, gaurish Akki studio ದ ವಿಶೇಷ ಕಾರ್ಯಕ್ರಮ ಮಾನಸ ಸರೋವರ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು gaurish Akki. ಮಾನಸ ಸರೋವರ ಈ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗಿದ್ದಾರೆ ಉಪಾಸನಾ ಫೌಂಡೇಶನ್ನ ಮುಖ್ಯಸ್ಥರು ಮತ್ತು ಯೋಗಿಗಳು ಆಗಿರುವಂಥ sadhgurushri rama. ನಮಸ್ಕಾರ ಗುರುಗಳೇ.
ನಮಸ್ಕಾರ.
ನಮಸ್ತೆ. ನಾವು ಕಳೆದ ಸಂಚಿಕೆಯಲ್ಲಿ ಮನಸ್ಸಿನ ಬಗ್ಗೆ, ಧ್ಯಾನದ ಬಗ್ಗೆ ಎಲ್ಲ ಮಾತಾಡಿದ್ದೀವಿ. ದಯವಿಟ್ಟು ನೋಡಿಲ್ಲ ಅಂದರೆ ದಯವಿಟ್ಟು ಆ ವಿಡಿಯೋನ ನೋಡಿ, ಭಾಳ ಚೆನ್ನಾಗಿದೆ. ಧ್ಯಾನದ ಒಂದು ಪ್ರಾಕ್ಟಿಕಲ್ ಒಂದು ಎಕ್ಸ್ಪೀರಿಯನ್ಸ್ ಕೂಡ ನಾನು ಅದರಲ್ಲಿ ಮಾಡಿ ತೋರಿಸಿದ್ದೀನಿ, ಗುರುಗಳು ಹೇಳಿದ ಹಾಗೆ. ನೀವು ಕೂಡ ಅದನ್ನು ದಯವಿಟ್ಟು ಮಾಡಿ ಅಂತ ಕೇಳ್ಕೊಳ್ತೀನಿ. ಈಗ ನಾನು ಇನ್ನೊಂದು ಬಹಳ ಮುಖ್ಯವಾದ ಆಸ್ಪೆಕ್ಟನ್ನು ಟಚ್ ಮಾಡೋಣ ಅಂತ ಈ ಪ್ರಶ್ನೆ ಕೇಳ್ತಾ ಇದ್ದೀನಿ. ಅದೇನೆಂದರೆ, ನಾವು ತಿನ್ನುವ ಆಹಾರ ಮತ್ತು ನಮ್ಮ ಮನಸ್ಸು ಎರಡರ ಮಧ್ಯೆ ಏನು ಸಂಬಂಧ ಇದೆ? ಯಾವ ಆಹಾರವನ್ನು ತಿನ್ಕೊಂಡ್ರೆ ನಾವು ಚಿತ್ತ ಶುದ್ಧಿ, ಚಿತ್ತ ಮತ್ತು ಮನಸ್ಸು ಎರಡನ್ನೂ ಶುದ್ಧವಾಗಿ ಇಟ್ಕೊಳ್ಳೋಕೆ ಸಾಧ್ಯ? ಇದ್ರ ಬಗ್ಗೆ ಏನು ಹೇಳ್ಬೋದು ಗುರುಗಳೇ?
ನೋಡಿ, ಆಯುರ್ವೇದ ಕೂಡ ಹೇಳುವಂಥದ್ದು, ನಾವು ತಿನ್ನುವ ಆಹಾರದ 16ನೇ 2 ಭಾಗ ಮನಸ್ಸಾಗಿ ಪರಿವರ್ತನೆ ಆಗ್ತದೆ ಅಂತ.
ಓ, ಓಕೆ ಓಕೆ,
ಹಾಗಾಗಿ ನಾವು ತಿನ್ನೋ ಆಹಾರ ಏನಿದೆ ಅದು ಬಹಳ ಇಂಪಾರ್ಟೆಂಟ್ ಇದೆ. ಪ್ರತಿಯೊಬ್ಬರಲ್ಲೂ ಕೆಲವು ಗುಣಗಳಿರ್ತದೆ. ಅದನ್ನು ತಮೋಗುಣ, ರಜೋಗುಣ, ಸತ್ವಗುಣ ಅಂತ ಕರೀತಾರೆ.
ಹೌದು,
ಕೆಲವರಲ್ಲಿ ಮಿಕ್ಸ್ ಇರ್ತದೆ, ಕೆಲವರಲ್ಲಿ ಪ್ರತ್ಯೇಕವಾಗಿ ಆ ಗುಣಗಳಿರ್ತದೆ. bhagavad gita ಯಲ್ಲಿ krishna ಕೂಡ ಹೇಳೋದು, ಯಾರು ಯಾವ ಗುಣದಲ್ಲಿ ಇರ್ತಾರೋ ಆ ಗುಣಕ್ಕೆ ಸಂಬಂಧಪಟ್ಟ ಆಹಾರವನ್ನೇ ತಿನ್ನಬೇಕು ಅಂತ ಬಯಸ್ತಾರೆ ಅಂತ.
ಓಕೆ ಓಕೆ,
ಈಗ ಜಡತ್ವದಿಂದ ಇರ್ತಾನೆ, ಯಾವಾಗಲೂ ಆಲಸಿಯಾಗಿರ್ತಾನೆ, ನಿದ್ದೆ ಹೆಚ್ಚು ಮಾಡಬೇಕು ಅಂತ ಅಂದ್ಕೊಳ್ತಾನೆ. ಅವನಿಗೆ ಯಾವ ಆಹಾರ ಆದರೂ ಸಾಕು, ಅದು ನೆನ್ನೆದೋ ಒಣಗಿದೆಯೋ ಅದು ಸ್ಮೆಲ್ ಬರ್ತಾ ಇದೆಯೋ ಏನಾದರೂ ಆಗಿರಲಿ, ಒಟ್ಟು ಹೊಟ್ಟೆ ತುಂಬಬೇಕು, ಅದಾದಮೇಲೆ ನಾನು ಆರಾಮಾಗಿರಬೇಕು ಅಂತ.
ಈ ಗುಣ ಇರುವಂಥವರು ಆ ರೀತಿಯ ತಮೋಗುಣ ಪ್ರಧಾನ ಇದ್ದಾಗ ಆ ರೀತಿಯ ಆಹಾರವನ್ನು ಇಷ್ಟಪಡ್ತಾರೆ. ಯಾರು ಹೆಚ್ಚು ಆ್ಯಕ್ಟಿವ್ ಆಗಿದ್ದಾರೋ, ಯಾವಾಗಲೂ ಸದಾ ಕೆಲಸ ಮಾಡ್ತಾ ಇದ್ದಾರೋ ಅವರು ಸ್ವಲ್ಪ ಷಡ್ರಸಗಳು ಜಾಸ್ತಿ ಇರುವಂಥ ಆಹಾರವನ್ನು ಇಷ್ಟಪಡ್ತಾರೆ. ಷಡ್ರಸ ಅಂದರೆ ಉಪ್ಪು, ಹುಳಿ, ಖಾರ, ಕಹಿ, ಸಿಹಿ, ಒಗರು, ಇದು ಯಾವುದು ಅಧಿಕವಾಗಿದೆಯೋ ಈ ಗುಣ ಅಧಿಕವಾಗಿರುವಂಥ ಆಹಾರವನ್ನು ಯಾರು ಇಷ್ಟಪಡ್ತಾರೋ ಅವರು ರಜೋಗುಣವನ್ನು ಹೊಂದಿರ್ತಾರೆ ಮತ್ತು ಆ ಆಹಾರದಲ್ಲಿಯೂ ಕೂಡ ರಜೋಗುಣ ಇರ್ತದೆ. ಹಾಗಾಗಿ ಅದರಿಂದ ಕೋಪ ಜಾಸ್ತಿ ಬರ್ತದೆ. ತುಂಬ ಯಾವಾಗಲೂ ಆ್ಯಕ್ಟಿವ್ ಆಗಿರಬೇಕು ಅಂತ ಯೋಚನೆ ಅವರಲ್ಲಿ ಯಾವಾಗಲೂ ಇರ್ತದೆ. ಕೂತಿರಬಾರ್ದು, ನಾನು ಏನಾದರೂ ಮಾಡ್ತಾನೆ ಇರಬೇಕು ಅನ್ನೋ ಭಾವವನ್ನು ಹೊಂದಿರ್ತಾರೆ.
ಹೌದು.
ಬಹಳ ಮುಖ್ಯವಾಗಿ ನಾವೆಲ್ಲರೂ ಸೇವಿಸಬೇಕಾದದ್ದು ಮತ್ತು ಕೆಲವು ಸತ್ವಗುಣ, ಸಾತ್ವಿಕ ಗುಣ ಯಾರು ಹೊಂದಿರ್ತಾರೋ ಅವರು ಕಡಿಮೆ ಆಹಾರವನ್ನು ಸೇವಿಸ್ತಾರೆ ಮತ್ತು ಫ್ರೆಶ್ ಆದಂಥ ಆಗ ತಾನೇ ಮಾಡಿರುವಂಥ ಆಹಾರವನ್ನು ಸೇವಿಸ್ತಾರೆ. ಇದು ಸತ್ವಗುಣ. ಸಾಮಾನ್ಯವಾಗಿ ನಾವೆಲ್ಲರೂ ಸೇವಿಸಬೇಕಾಗಿದ್ದು ಈ ಸತ್ವಗುಣವನ್ನು ಹೊಂದಿರುವಂಥ ಆಹಾರವನ್ನು ಹೆಚ್ಚಿನ ಪ್ರಮಾಣದಲ್ಲಿ ಸೇವಿಸಬೇಕು. ನಾನು ಯಾವ ಗುಣದ ಆಹಾರವನ್ನು, ನನಗೆ ಯಾವ ಗುಣ ಇದೆ ನನಗೆ ಗೊತ್ತಿಲ್ಲ, ಆದರೆ ನಾನು ಯಾವ ಗುಣದ ಆಹಾರ ಸೇವಿಸ್ತಾ ಇದ್ದೀನಿ ಅಂತ ಅರ್ಥ ಆಗಬೇಕು. ಆದರೆ ನೀವು ತಿಂದಾಗ ನಿದ್ದೆ ಬರ್ತಾ ಇದೆ, ತಿಂದಾಗ ನಾನು ಇಲ್ಲ ಸ್ವಲ್ಪ ರೆಸ್ಟ್ ಮಾಡಬೇಕು, ಆಲಸ್ಯತನ ಬರ್ತಾ ಇದೆ, ಅದರ ಅರ್ಥ ಅದು ತಮೋಗುಣ ಪ್ರಧಾನವಾದ ಆಹಾರ ಅಂತ.
ಓಕೆ. ಹ್ಞೂ ಹ್ಞೂ ಹ್ಞೂ
ಅದು ತಿಂದಾಗ ಮನಸ್ಸು ಚಂಚಲವಾಗ್ತಾ ಇದೆ, ಸುಮ್ಮನೆ ಕೂತ್ಕೊಳ್ಳೋಕ್ಕಾಗ್ತಾ ಇಲ್ಲ ಅಂತ ಆದರೆ ಅದು ರಜೋಗುಣ ಪ್ರಧಾನ ಇರುವಂಥ ಆಹಾರ. ಯಾವ ಆಹಾರವನ್ನು ತಿಂದರೆ ಕಡಿಮೆ ನಿದ್ದೆ ಮಾಡಿದರೂ ಹೆಚ್ಚು ಆ್ಯಕ್ಟಿವ್ ಆಗಿರ್ತೀವಿ. ಯಾವ ಆಹಾರವನ್ನು ಕಡಿಮೆ ತಿಂದರೂ ನಾವು ತುಂಬ ಆರಾಮವಾಗಿ ಕೆಲಸ ಮಾಡ್ತೀವಿ, ದೇಹ ಹಗುರವಾಗಿದೆ, ಮನಸ್ಸು ಶಾಂತವಾಗಿದೆ.
ಓಕೆ.
ಈ ಭಾವವನ್ನು ಯಾವ ಆಹಾರ ತಿಂದಾಗ ಉಂಟಾಗ್ತಾ ಇದೆಯೋ ಅದು ಸತ್ವಗುಣ ಪ್ರಧಾನವಾಗಿ ಇರುವಂಥ ಆಹಾರ. ಸಾಮಾನ್ಯವಾಗಿ ಎಲ್ಲರೂ ಅದನ್ನು ತಿಂದರೆ ಅವರು ಕೆಲಸದಲ್ಲೂ ಶಾಂತವಾಗಿ ತೊಡಗಬಹುದು, ನಿರಾಳರಾಗಿ ಬದುಕಬಹುದು ಮತ್ತು ಯಾವಾಗಲೂ ಆರೋಗ್ಯದಿಂದ ಕೂಡ ಇರಬಹುದು.
ಓಕೆ ಓಕೆ.
ಹಾಗಾಗಿ ನಾವು ಸಾತ್ವಿಕ ಆಹಾರವನ್ನು ಸೇವಿಸಬೇಕು. ಅದರ ಜೊತೆಗೆ ಬಹಳ ಮುಖ್ಯವಾಗಿ ನಮ್ಮ ವಾತಾವರಣ, ಈಗ ನಾವು ಯಾವ ವಾತಾವರಣದಲ್ಲಿ ಬದುಕ್ತಾ ಇದ್ದೀವೋ ಆ ವಾತಾವರಣದಲ್ಲಿ ಸಿಗುವಂಥ ಸಾತ್ವಿಕ ಆಹಾರವನ್ನೇ ಸೇವಿಸಬೇಕು. ಅದು ಸಾತ್ವಿಕ ಆಹಾರ ಆಗಿರ್ತದೆ. ಜೋಳದ ರೊಟ್ಟಿ ಉದಾಹರಣೆಗೆ ನಾವು ಬೆಂಗಳೂರಿನವರು ಜಾಸ್ತಿ ತಿಂದರೆ ಹೊಟ್ಟೆ ಹಾಳಾಗ್ತದೆ. ಅದು ಸಾತ್ವಿಕ ಆಹಾರ ಆದರೂ ಕೂಡ ಅದ್ರ ಉತ್ತರ ಕರ್ನಾಟಕದವರಿಗೆ, ಉತ್ತರ ಕರ್ನಾಟಕದವರು ಮುದ್ದೆ ತಿಂದರೆ ಅವ್ರಿಗೆ ಆಗಲ್ಲ.
ಹೌದು, ನಮಗೆ.
ಯಾಕೆ ಅಂದರೆ ಅಲ್ಲಿಯ ವಾತಾವರಣಕ್ಕೆ ಅದು ಸಾತ್ವಿಕ ಆಹಾರ ಆಗಲ್ಲ. ಹಾಗಾಗಿ ಆ ಪ್ರದೇಶಕ್ಕೆ ಅನುಗುಣವಾದಂಥ ಆಹಾರವನ್ನು ಸೇವನೆ ಮಾಡಿದರೆ ಒಂದು ಮನಸ್ಸು ಚೆನ್ನಾಗಿರ್ತದೆ, ಎರಡನೇದು ದೇಹ ಕೂಡ ಆರೋಗ್ಯವಾಗಿರ್ತದೆ. ಹಾಗಾಗಿ ನಾವೆಲ್ಲರೂ ಕೂಡ ಆಯಾ ಪ್ರದೇಶದ, ಆಯಾ ವಾತಾವರಣದ ಮತ್ತು ಆಯಾ ಋತುವಿಗೆ ಸಂಬಂಧಪಟ್ಟ ಆಹಾರವನ್ನು ಸೇವನೆ ಮಾಡೋದು ಅತ್ಯಂತ ಒಳ್ಳೆಯದು.
ಆಗ ದೇಹ ಹಗುರವಾಗಿರ್ತದೆ, ಮನಸ್ಸು ನಿರಾಳ ಮತ್ತು ಶಾಂತವಾಗಿರ್ತದೆ.
ಎಕ್ಸಾಕ್ಟ್ಲಿ.
ಅದರ ಅರ್ಥ ಏನು ಅಂದರೆ ನೀವು ಸಾತ್ವಿಕ ಆಹಾರವನ್ನು ಸೇವಿಸ್ತಾ ಇದ್ದೀರಿ ಅಂತ ಅರ್ಥ.
ಓಕೆ, ಬಟ್ ಆದರೂ ನಮಗೆ ತಮೋ ಮತ್ತು ರಜೋಗುಣದ ಆಹಾರ ಕೂಡ ಬೇಕಾಗುತ್ತಲ್ವಾ?
ತಮೋಗುಣಕ್ಕಿಂತ ರಜೋಗುಣ ಬೇಕಾಗ್ತದೆ, ಅಲ್ಪ ಸ್ವಲ್ಪ ಬೇಕಾಗ್ತದೆ.
ಬೇಕಾಗುತ್ತೆ. ಹಾಂ,
ಎಲ್ಲರೂ ಸಾತ್ವಿಕರಾಗ್ಬಿಟ್ರೆ ಈ ದೇಶಕ್ಕೆ ಸ್ವಲ್ಪ ಕ್ಷಾತ್ರ ಭಾವವೂ ಬೇಕು.
ಕರೆಕ್ಟ್.
ಹಾಗಾಗಿ ಸ್ವಲ್ಪ ತೋಳುಬಲ, ಈ ಕ್ಷಾತ್ರ ಭಾವ ಬೇಕಾಗಿರೋದ್ರಿಂದ ರಜೋಗುಣ ಖಂಡಿತವಾಗಿ ಊಟ ಮಾಡಬಹುದು. ನಾವು ಅದಕ್ಕೆ ಹೇಳ್ತೀವಿ, ತುಂಬ ಜನ ಇದನ್ನು ಕೇಳ್ತಾರೆ, ನಾವು ಹಿಂದಿನ ದಿನಗಳಲ್ಲೂ ಮಾತಾಡಿದ್ವು ಅಂದ್ಕೊಳ್ತೀನಿ, ಮಾಂಸಾಹಾರವನ್ನು ಸೇವಿಸಬಹುದೇ? ಅದು ರಜೋಗುಣಕ್ಕೆ ಬರ್ತದೆ ಮಾಂಸಾಹಾರ, ಖಂಡಿತ ಸೇವಿಸಿ ಅಂತ
ಸೇವಿಸಿ ಅಂತ ಹೇಳ್ತೀರಾ ನೀವು?
ಹೇಳ್ತೀನಿ ನಾನು.
ಓಕೆ,
ಅದು ರಜೋಗುಣ ದೇಹಕ್ಕೆ ಬೇಕು. ಹಾಗಾಗಿ ಈ ದೇಶದ ಕ್ಷತ್ರಿಯರು ಅಂತ ಯಾರಿದ್ರು ಅವರೆಲ್ಲರೂ ಮಾಂಸಾಹಾರಿಗಳೇ ಇದ್ದರು. ಬಹುಪಾಲು ಜನ ಅವರು ಮಾಂಸಾಹಾರಿಗಳೇ. ಹಾಗಾಗಿ ತುಂಬ ಜನ ನಮ್ಮ ಶಿಷ್ಯಂದಿರು ಕೆಲವರು ಹೇಳ್ತಾ ಇದ್ರು, ಇಲ್ಲ ನೀವು ಎಲ್ಲೂ ಒಪ್ತಾರೆ, ಆದರೆ ನೀವು ಹಿಂಗೆ ಹೇಳೋದನ್ನು ಯಾರೂ ಒಪ್ಪಲ್ಲ, ಇದನ್ನು ತುಂಬ ಜನ ನಮಗೂ ಟೀಕೆ ಮಾಡ್ತಾ ಇದ್ದಾರೆ ಅಂತ. ನಾನು ಹೇಳಿದೆ, ಟೀಕೆ ಮಾಡಲಿ, ಆದರೆ ಒಂದು ತಿಳಿದಿರಿ, ಈ ದೇಶದಲ್ಲಿ ಸಾಕಷ್ಟು ಜನ ಋಷಿಗಳು ಕೂಡ ಮಾಂಸಾಹಾರಿಗಳಾಗಿದ್ದರು. ನೋಡಿ, ಧರ್ಮವ್ಯಾಧ ಅಂತ ಮಹಾಭಾರತದಲ್ಲಿ ಒಂದು ಕತೆ ಬರ್ತದೆ.
ಹೌದು,
ಧರ್ಮವ್ಯಾಧ, ಅವನ ಹೆಸರೇ ಧರ್ಮ ವ್ಯಾಧ. ಯಾರು ವಧೆ ಮಾಡ್ತಿದ್ನೋ ಅವನು ಧರ್ಮವ್ಯಾಧ. ಆದರೆ ಅವನು ಧರ್ಮದಿಂದ ನಡೀತಾ ಇದ್ದ. ಅವನು ಎಂತಹ ಧರ್ಮದಿಂದ ನಡೀತಾ ಇದ್ದ ಅಂತ ಒಬ್ಬ ಋಷಿ, ಆ ಕತೆ ಎಲ್ಲ ಕಡೆ ಸಾಮಾನ್ಯವಾಗಿ ಕೇಳಿರ್ತೀರಿ, ತಪಸ್ ಮಾಡ್ತಾ ಇದ್ದ ಕೌಶಿಕ ಮಹರ್ಷಿ.
ಕೌಶಿಕಂ. ಹ್ಞೂ,
ಅವನು ಮೇಲ್ ನೋಡಿದಾಗ ಕೋಪದಿಂದ ಆ ಪಕ್ಷಿ ಕಸ ಹಾಕ್ತು, ಅದನ್ನು ದುರುಗುಟ್ಟಿ ನೋಡಿದಾಗ ಅದು ಸುಟ್ಟೋಯ್ತು.
ಸುಟ್ಟೋಯ್ತು.
ಅವನಿಗನಿಸ್ತು ನಾನು ಮಹಾ ತಪಸ್ವಿ ಆದೆ ಅಂತ. ಹಾಗಾಗಿ ಅವನ ಕೊನೆಗೆ ಅವನು ಮಹಾತಪಃ ಅಂತಲೇ ಕರೀತಾರೆ, ಮಹಾತಪಸ್ವಿ ಅಂತಲೇ ಕರೀತಾರೆ, ಮಹಾತಪ ಅಂತಲೇ ಅವನ ಹೆಸರಾಗೋಯ್ತು ಕೊನೆಗೆ. ಅವನು ಭಿಕ್ಷೆಗೋಸ್ಕರ, ಮಧ್ಯಾಹ್ನದ ಊಟಕ್ಕೋಸ್ಕರ ಒಂದು ಮನೆ ಮುಂದೆ ಹೋದಾಗ ಭವತಿ ಭಿಕ್ಷಾಂದೇಹಿ ಅಂತ ಹೇಳ್ದ. ಆಕೆ ಎಷ್ಟೊತ್ತಾದರೂ ಬರಲಿಲ್ಲ. ಇವನು ಹೊರಡಬೇಕು ಅನ್ನೋಷ್ಟರಲ್ಲಿ ಆಕೆ ಹೊರಡು ಬಂದ್ಲು. ಅವನು ದುರ್ಗುಟ್ಟಿ ನೋಡಿದ. ದುರ್ಗುಟ್ಟಿ ನೋಡಿದ್ರೆ ಆಕೆ ಹೇಳಿದ್ಲು, ದುರ್ಗುಟ್ಟಿ ನೋಡಿದ್ರೆ ಸುಟ್ಟು ಹೋಗ್ಲಿಕ್ಕೆ ನಾನೇನು ಪಕ್ಷಿ ಅಲ್ಲ ಅಂತ.
ಹ್ಞೂ,
ಇವನಿಗೆ ಅಹಂಕಾರ ಅಲ್ಲೇ ಕೆಳಗಿಳೀತು. ನಿನಗೆ ಹೇಗೆ ತಾಯಿ ಗೊತ್ತಾಯಿತು? ನೋಡು, ನಾನು ಗಂಡನ ಸೇವೆಯನ್ನು ಅತ್ಯಂತ ನಿಷ್ಠೆಯಿಂದ ಮಾಡ್ಕೊಂಡ್ ಬರ್ತಾ ಇದ್ದೀನಿ, ಆ ಕಾರಣದಿಂದ ನನಗೂ ಅಲ್ಪ ಸ್ವಲ್ಪ ಜ್ಞಾನ ಬಂದಿದೆ. ನಂದೇನು ಕೇಳ್ತೀಯ, ನೀನು ಹೋಗು ಹಸ್ತಿನಾವತಿಗೆ, ನೀನು ಅಲ್ಲಿ ಹೋಗು, ಧರ್ಮವ್ಯಾಧ ಅಂತ ಒಬ್ಬ ಇದ್ದಾನೆ, ಅವನನ್ನು ಭೇಟಿ ಮಾಡು, ಹಾಗೆ ನಿನಗೂ ಮಾರ್ಗದರ್ಶನ ಅವನು ಕೊಡ್ತಾನೆ ಅಂತ. ಅವನು ಅಲ್ಲಿ ಹುಡ್ಕೊಂಡು ಹೋದರೆ, ಎಲ್ಲರೂ ಕೇಳ್ಕೊಂಡು ಹೋದರೆ ಅಲ್ಲಿ ಒಂದು ಮಾಂಸದ ಅಂಗಡಿ ಹತ್ರ ಜನ ಕ್ಯೂಗಟ್ಟು ನಿಂತಿದ್ದಾರೆ, ಅಲ್ಲಿ ಮಾಂಸ ಕಡಿತಾ ಇದ್ದಾನೆ.
ಓಕೆ.
ಇವನಿಗೆ ಆಶ್ಚರ್ಯ ನೋಡಿ, ಇವನು ನನಗೆ ಹೇಗೆ ಮಾರ್ಗದರ್ಶನ ಕೊಡಬಲ್ಲ, ಇವನಿಂದ ನಾನೇನು ಕಲಿಬಲ್ಲೆ ಅಂತ.
ಹ್ಞೂ, ಓಕೆ.
ಅವನು ಅಷ್ಟರಲ್ಲಿ ಹೇಳ್ತಾನೆ, ಆ ಪತಿವ್ರತೆ ಕಳಿಸಿದ್ಲೇನೋ ನಿನ್ನನ್ನು, ಹಾಗಾಗಿ ನನ್ನನ್ನು ಹುಡ್ಕೊಂಬಂದ್ಯಾ ಅಂತ. ಇವನು ಮತ್ತೂ ಆಶ್ಚರ್ಯ, ಹಾಗಾಗಿ ನಾನೇನು ಭಾವಿಸಿದ್ದೆ ಅದು ತಪ್ಪು, ಇವನು ನಾನೇನು ನೋಡ್ತಾ ಇದ್ದೀನಿ ಅದಲ್ಲ ಅಂತ ಹೇಳಿ. ಸ್ವಲ್ಪ ಕಾದ ನಂತರ ಅವನು ಬಂದು ಮನೆಗೆ ಹೋಗ್ಬೋದಾ ಅಂತ ಕರ್ಕೊಂಡು ಹೋಗಿ ಅಲ್ಲಿ ತಂಪು ಪಾನೀಯ ಏನೋ ಕೊಟ್ಟು ಅವನಿಗೆ ಹೇಳ್ತಾನೆ, ನೋಡು, ಈ ನಾನೇನು ಮಾಂಸ ಕತ್ತರಿಸಿ ಮಾರ್ತಾ ಇದ್ದೀನಿ, ಇದು ನನ್ನ ವೃತ್ತಿ, ನನ್ನ ಪೂರ್ವಿಕರಿಂದ ಬಂದಂತಹ ಒಂದು ಕರ್ತವ್ಯ ಇದು. ಅದಷ್ಟೇ ಮನಸ್ಥಿತಿ ಇಟ್ಕೊಂಡು ನಾನು ಮಾಡ್ತಾ ಇದ್ದೀನಿ. ಇದನ್ನು ನಾನೇನು ಎಂಜಾಯ್ ಮಾಡ್ಕೊಂಡು ಮಾಡ್ತಾ ಇಲ್ಲ, ನನ್ನ ಕರ್ತವ್ಯ ಅಂತ ಮಾಡ್ತಾ ಇದ್ದೀನಿ. ಹೀಗೆ ನಿಷ್ಕಲ್ಮಶ ಭಾವದಿಂದ ನಾನು ಕೆಲಸ ಮಾಡ್ತಾ ಇರೋದ್ರಿಂದ ನನಗೂ ಒಂದಷ್ಟು ಜ್ಞಾನ ಬಂದಿದೆ. ಆದರೆ ನೀನು ಏನು ಮಾಡ್ತಾ ಇದ್ದಿ, ನಿನ್ನ ತಂದೆ ತಾಯಿಯನ್ನು ಬಿಟ್ಟು ಒಬ್ಬನೇ ಮಗ ನೀನು, ತಪಸ್ಸಿಗೇನು ಹೋದೆ ಅದು ತಪ್ಪು. ನಿನ್ನ ತಂದೆ ತಾಯಿಯ ಸೇವೆ ಮಾಡಿಕೊಂಡು ನೀನು ತಪಸ್ಸನ್ನು ಮಾಡು, ಆಗ ನೀನು ಬಹಳ ದೊಡ್ಡ ತಪಸ್ವಿ ಆಗ್ತೀಯ ಅಂತ. ನೋಡಿ, ಈ ಕಥೆಯಲ್ಲಿ ಬಹಳಷ್ಟು ಅಂಶಗಳಿದೆ.
ಭಾಳಷ್ಟು ಅಂಶಗಳು. ಹ್ಞೂ ಹ್ಞೂ
ಒಂದು ಜಾತಿ, ಧರ್ಮವ್ಯಾಧವನು ಯಾವ ಜಾತಿಯಾಗಿದ್ದ, ಮಹಾ ತಪಸ್ವಿ ಕೌಶಿಕ ಯಾವ ಜಾತಿ ಇದ್ದ, ಇಲ್ಲಿ ಜಾತಿ ಬರಲ್ಲ ಅನ್ನೋದಕ್ಕೂ ಅರ್ಥ ಇದೆ.
ಕರೆಕ್ಟ್.
ಎರಡನೇದು, ನೀವು ತಿನ್ನೋ ಆಹಾರ, ನೀವು ಮಾಡೋ ಕೆಲಸ ಕೂಡ ನೀನೊಬ್ಬ ದೊಡ್ಡ ಸಾಧಕ ಆಗಿದ್ದಿ ಅನ್ನೋದಕ್ಕೋಸ್ಕರ ಇದು ಏನು ಅಡ್ಡಿ ಬರಲ್ಲ ಅನ್ನೋದು ಇಲ್ಲಿ ಅಂಶ ಇದೆ. ಹಾಗಾಗಿ ನಾನು ಎಲ್ರಿಗೂ ಹೇಳ್ತೀನಿ, ಇದನ್ನೇನು ದೊಡ್ಡ ಒಂದು ಅಪವಾದ, ನಾನು ಅಪರಾಧ ಮಾಡ್ತಾ ಇದ್ದೀನಿ ಅನ್ನೋ ರೀತಿ ಭಾವನೆ ಇಟ್ಕೋಬೇಡಿ. ಅಗಸ್ತ್ಯರು ಕೂಡ ವಾತಾಪಿ ಜೀರ್ಣೋಭವ ಅನ್ನೋ ಒಂದು ಕಥೆಯೂ ಇದೆ. ಏನು ರಾಕ್ಷಸರು ಇಲಾ ಮತ್ತು ವಾತಾಪಿ ದಕ್ಷಿಣಕ್ಕೆ ಬರ್ತಾ ಇದ್ದಂಥ ಋಷಿಗಳನ್ನೆಲ್ಲ ಸಾಯಿಸಬೇಕು ಅನ್ನೋದಕ್ಕೋಸ್ಕರ ವಾತಾಪಿ ಕುರಿ ಆಗ್ತಾ ಇದ್ದಂತೆ. ಈ ಇಲ ಅವ್ರನ್ನ ಕತ್ತರಿಸಿ ಅವರಿಗೆ ಅಡುಗೆ ಮಾಡಿ ಋಷಿಗಳಿಗೆ ಬಡಿಸ್ತಾ ಇದ್ದ. ಇನ್ನು ಬಡಿಸಿದ ಮೇಲೆ ವಾತಾಪಿ ಎದ್ದು ಬಾ ಅಂತ ಕರೀತಾ ಇದ್ದರೆ ಆ ಋಷಿಗಳ ಶರೀರವನ್ನು ಸೀಳಿ ಹೊರಗೆ ಬರ್ತಾ ಇದ್ರು. ಅದಾದಮೇಲೆ ಋಷಿಗಳನ್ನು ಇವರು ಸೇವಿಸ್ತಾ ಇದ್ರು ಅಂತ ಕತೆ ಇದೆ ಅದು. ಕೊನೆಗೆ ಅಗಸ್ತ್ಯರು ಬಂದಾಗ, ಅಗಸ್ತ್ಯರು ಮಹಾಜ್ಞಾನಿಗಳು, ಗೊತ್ತಿತ್ತು. ಆ ಕುರಿಯ ಮಾಂಸವನ್ನು ಸೇವಿಸಿ ವಾತಾಪಿ ಕುರಿಯ ಸ್ವರೂಪವನ್ನು ಮಾಡಿ ಅದನ್ನು ಕಡಿದು ಇವನು ಬಡಿಸ್ತಾ ಇದ್ದ. ಅಗಸ್ತ್ಯರು ಗೊತ್ತಾಯ್ತಿದು ಈಗ ಮಾಡ್ತಾರೆ ಅಂತ. ಅದಕ್ಕೆ ಅವರು ಹೊಟ್ಟೆ ಸವರ್ತಾ ವಾತಾಪಿ ಜೀರ್ಣೋಭವ ಅಂತ ಹೇಳಿದ್ರು. ಅವನು ಅಲ್ಲೇ ಜೀರ್ಣ ಆಗೋದ. ಕೊನೆಗೆ ಇಲಾಗೇನೋ ದಾರಿ ತೋರಿಸಿ ಮೋಕ್ಷಕ್ಕೆ ದಾರಿ ಮಾಡಿಕೊಟ್ರು ಅಂತ ಒಂದು ಕತೆ ಇದೆ. ಇಷ್ಟೆಲ್ಲ ಕತೆಗಳಿದ್ದಾಗ ನೀವು ಮಾಂಸಾಹಾರ ತಪ್ಪು, ಅದು ಸರಿ ಇಲ್ಲ, ಇದು ಸರಿ ಇಲ್ಲ ಅಂತ ನಾನು ಅದಕ್ಕೆ ಹೇಳ್ತೀನಿ. ದೇಶದಲ್ಲಿ 80% ರಿಂದ 90% ಜನಗಳು ಮಾಂಸಾಹಾರಿಗಳಿದ್ದಾರೆ. ನೀವು ಅವರನ್ನು ಯಾವ ಸ್ಥಿತಿಲಿ ಇಡಬೇಕು ಅಂತಿದ್ದೀರಿ? ಖಂಡಿತ ನಾನು ಮಾಂಸಾಹಾರಿ ಅಲ್ಲ. ಹಾಗಂತ ಅದನ್ನು ತುಚ್ಛವಾದ ಭಾವದಲ್ಲಿ ನೀವು ನೋಡಬೇಡಿ. ಇವತ್ತಿಗೂ ಕೂಡ ಸಾಕಷ್ಟು ಜನ ಒಂದು ಮೀನನ್ನು ಹಿಡಿದು ಯೋಗಿಗಳು, ಕೆಲವು ಸಂತರು, ನೀವು ದಕ್ಷಿಣಕ್ಕೆ ಇದು ಉತ್ತರ ಭಾರತಕ್ಕೆ ಹೋದರೆ ಅಥವಾ ಪಶ್ಚಿಮ ಬಂಗಾಳಕ್ಕೆ ಹೋದರೆ ಮೀನನ್ನು ಹಿಡಿದು ಸೇವಿಸಿ ಸಾಧನೆಗೆ ಹೋಗ್ತಾರೆ. ಈ ಥರದವರು ಸಾಕಷ್ಟು ಜನ ಇದ್ದಾರೆ. ಹಾಗಾಗಿ ನೀವು ಇದನ್ನು ತುಚ್ಛ ಅಂತ ನೋಡಬೇಡಿ. ನಿಮ್ಮದೇ ಮನಸ್ಸಿಗೆ ಸಾಧನೆ ಮಾಡ್ತಾ ಮಾಡ್ತಾ ಇಲ್ಲ ಇದು ನನಗೆ ಅವಶ್ಯಕತೆ ಇಲ್ಲ, ಈ ಸೇವನೆ ಬೇಡ ಅಂತ ಬಿಟ್ಬಿಡಿ. ಅದರ್ವೈಸ್ ಯಾರು ಕ್ಷಾತ್ರ ಗುಣ ಬೇಕು ಅಂತಿದ್ದಾರೋ, ಯಾರು ಇನ್ನೂ ಹೆಚ್ಚು ಹೆಚ್ಚು ಆಕ್ಟಿವ್ ಆಗಿ ಕೆಲಸ ಮಾಡ್ತಾ ಇದ್ದಾರೋ ಬೇರೆ ಬೇರೆ ಕಾರ್ಯಗಳಲ್ಲಿ, ಅವ್ರಿಗೂ ಬೇಕಾದರೆ ಮಾಂಸ ಸೇವಿಸಬೇಕು ಅಂದರೆ ಸೇವಿಸಿ ಅದರ ಜೊತೆಗೆ ಸಾಧನೆಯನ್ನು ಜೋಡಿಸ್ಕೊಳ್ಳಿ. ಅದೇನು ದೊಡ್ಡ ಅಪರಾಧ ಅನ್ನೋ ಭಾವ ಬೇಡ.
ಅದಷ್ಟೇ ನಾನು ಹೇಳ್ತಾ ಇರೋದು. ತಪ್ಪು ಅನ್ನೋ ಭಾವ ಬೇಡ. ಹಾಗಂತ ನಾನು ಮಾಂಸಾಹಾರವನ್ನು ಪ್ರಮೋಷನ್ ಮಾಡ್ತಾ ಇಲ್ಲ, ಪ್ರಮೋಟ್ ಮಾಡ್ತಾ ಇಲ್ಲ.
ಪ್ರಮೋಟ್ ಮಾಡ್ತಾ ಇಲ್ಲ. Correct correct, I completely agree with you. ನೀವು ಭಾಳಷ್ಟು ಉದಾಹರಣೆಗಳು ಕೊಟ್ಟರೆ ನಾನೇನು ಜಾಸ್ತಿ ಹೇಳುವಂಥದ್ದೇನಿಲ್ಲ. ನಾವು ಅಂದರೆ ನಾನು ಬಹುಶಃ ಮುಂಚೆ ಒಂದು ಸಲ ಹೇಳಿದೆ ಅನಿಸುತ್ತೆ, ನಾನು ನೆನಪಿಲ್ಲ. ನಾವು ಮಹಾಭಾರತ ರಹಸ್ಯಗಳ ಕಾರ್ಯಕ್ರಮದಲ್ಲಿ ಕೂಡ ನಮ್ಮ ಜಗದೀಶ್ ಶರ್ಮಾ ಸಂಪ ಅವರು krishna ಮತ್ತು ಅರ್ಜುನ ಎಲ್ಲರೂ ಮಾಂಸಾಹಾರಿಗಳಾಗಿದ್ದರು ಅಂತ ಹೇಳಿದ್ದಕ್ಕೆ ನಮಗೆ ಒಂದು ಭಾಳಷ್ಟು ಟೀಕೆನ ನಾವು ಎದುರಿಸಬೇಕಾಯಿತು. ನಮ್ಮ ಕಮೆಂಟ್ ಬಾಕ್ಸಲ್ಲಿ ತುಂಬ ಜನ ಅದಕ್ಕೆ ಟೀಕೆ ಮಾಡಿದರು.
ಮಾಡಲಿ
ನಾವು ಒಪ್ಕೊಳ್ಳಲ್ಲ, ನೀವು ಹೆಂಗೆ ಹೇಳಿದ್ರಿ ಇದನ್ನು, ನೀವೇನು ನೋಡಿ ಬಂದಿದ್ದೀರಾ, ಎಲ್ಲವನ್ನೂ ಒಪ್ಕೊಂಡ್ಬಿಟ್ರು.
ನೋಡಿ, ಕ್ಷತ್ರಿಯರು ಅಂತ ಆದಮೇಲೆ ಅವರು ಮಾಂಸಾಹಾರಿಗಳೇ ಆಗಿರಬೇಕು. ಅದು ರಾಮಾಯಣದಲ್ಲಿ ಉದಾಹರಿಸಿರಲಿ, ಇಲ್ಲದೆ ಇರಲಿ, ಮಹಾಭಾರತದಲ್ಲಿ ಅದನ್ನು ಪ್ರತ್ಯೇಕವಾಗಿ ಹೇಳಿರಲಿ, ಹೇಳಿಲ್ಲದೆ ಇರಲಿ, ಆದರೆ ಒಂದು ಸಾಮಾನ್ಯವಾದ ಅಂಶ ಏನು ಅಂದರೆ ಅವರು ಕ್ಷತ್ರಿಯರಾಗಿದ ಮೇಲೆ ಮಾಂಸಾಹಾರಿಗಳಾಗಿರಲೇಬೇಕು, ಬೇಟೆ ಆಡಿರಲೇಬೇಕು. ಇದೇನೂ ಮಾಡಿಲ್ಲ ಅವರು ಅನ್ನೋ ರೀತಿಯಲ್ಲಿ ಈ ಅಂಶವನ್ನು ನಾವು ತಗೋಬಾರ್ದು.
ಎಸ್ ಎಸ್, ಅಂದರೆ ಕ್ಷತ್ರಿಯರು ಅಂತಂದರೆ ಗುರುಗಳು ಹೇಳ್ತಾ ಇರೋದು ಒಂದು ಕಾಲಕ್ಕೆ ನಾವೇನು ಕ್ಷತ್ರಿಯರು ಅಂತ ಕರಿತಿದ್ವಿ ಆ ಥರದ್ದು ಅವ್ರು ಹೇಳ್ತಾ ಇರೋದು. ಈಗಿನ ಕ್ಷತ್ರಿಯರೆಲ್ಲರೂ ಮಾಂಸಾಹಾರಿಗಳ ಅಂತಂದ್ರೆ
ಕಾಲಕ್ರಮೇಣದಲ್ಲಿ ಬಿಟ್ಟಿದ್ದಾರೆ, ತುಂಬ ಜನ ಬಿಟ್ಟಿದ್ದಾರೆ.
ಬಿಟ್ಟಿದ್ದಾರೆ, ತುಂಬ ಜನ ಬಿಟ್ಟಿದ್ದಾರೆ. ಮತ್ತು ಈಗ ಬ್ರಾಹ್ಮಣರು ಕೂಡ ಸಾಕಷ್ಟು ಜನ ಆರ್ಮಿನಲ್ಲಿದ್ದಾರೆ, ಅವರೆಲ್ಲ ತಿಂದೇ ಇರಬಹುದು.
ನೋಡಿ, ಕಾಶ್ಮೀರದ ಶೈವರು ಬಹಳಷ್ಟು ಜನ ಮಾಂಸಾಹಾರಿಗಳಿದ್ದಾರೆ ಅಂತ ಒಂದು ಮಾತಿದೆ. ಪಶ್ಚಿಮ ಬಂಗಾಳದ ಕೂಡ ಎಷ್ಟೋ ಜನ ನಾನು ಯಾವುದೇ ಜಾತಿಗೆ ನಾನು ಹೋಗೋದೇ ಇಲ್ಲ, ಆ ಮಾತುಗಳೇ ಹೇಳಲ್ಲ, ನೀವು ಬಳಸೋದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನಾವು ಅಲ್ಲಿಯೂ ಕೂಡ ಮಾಂಸಾಹಾರಿಗಳಿದ್ದಾರೆ ಅನ್ನುವಂಥ ಮಾತಿದೆ.
ಓಕೆ ಓಕೆ,
ಹಾಗಾಗಿ ಇದನ್ನು ದೊಡ್ಡ ಅಪವಾದ ಅನ್ನುವ ರೀತಿಯಲ್ಲಿ ತಗೊಳ್ಬೇಕಾಗಿಲ್ಲ.
ಎಸ್ ಗುರುಗಳು, ಈಗ ಫೈನಲ್ ಆಗಿ ಸಾತ್ವಿಕ ಆಹಾರವನ್ನು ಸೇವನೆ ಮಾಡಬೇಕು ಅಂತ ಹೇಳಿದ್ರಿ ನಾವು. ಏನು ಸಾತ್ವಿಕ ಆಹಾರಗಳಲ್ಲಿ ಏನೆಲ್ಲ ಬರುತ್ತೆ? ನಾವು
ನೋಡಿ, ಅದೇ ಹೇಳಿದ್ನಲ್ಲ, ನಾವು ಎಲ್ಲಿದ್ದೀವೋ ಆ ವಾತಾವರಣದಲ್ಲಿ ಸಿಗುವಂತಹ ತರಕಾರಿಗಳಿರ್ಬೋದು, ಹಣ್ಣುಗಳಿರ್ಬೋದು, ದ್ವಿದಳ ಧಾನ್ಯಗಳಿರ್ಬೋದು, ಅದು ಎಲ್ಲವೂ ಕೂಡ ಸಾತ್ವಿಕ ಆಹಾರ.
ಹಣ್ಣುಗಳಿರಬಹುದು.
ಹೀಗೆ ಹೇಳಬೇಕಾದ್ರೆ ತುಂಬ ಜನ ಒಂದು ಅಂಶವನ್ನು ಹೇಳಕ್ಕೆ ಶುರು ಮಾಡಿದ್ದಾರೆ, ವೈಟ್ ಪಾಯ್ಸನ್ ಅಂತ. ಅಂದರೆ ಹಾಲು, ಮೈದಾ, ಅಕ್ಕಿಯನ್ನು ಅದಕ್ಕೆ ಸೇರಿಸ್ತಾ ಇದ್ದಾರೆ. ಆದರೆ ಒಂದನ್ನು ಗಮನಿಸಿ, ಹಾಲು ವೈಟ್ ಅಲ್ಲ. ಈ ದೇಶದಿಂದ ಬರುವಂಥ ನಾಟಿ ಹಸು ಅಂತ ಏನು ಕರೀತಾರಲ್ಲ, ಆ ಹಸುವಿನ ಹಾಲು ವೈಟ್ ಇರಲ್ಲ, ಅದು ಸ್ವಲ್ಪ ಹಳದಿ ಬಣ್ಣದಲ್ಲಿ ಇರ್ತದೆ, ಯೆಲ್ಲೋಯಿಶ್ ಇರ್ತದೆ. ಹಾಗಾಗಿ ಅದು ವೈಟಿಗೆ ಸೇರಿಸಬೇಡಿ, ವೈಟ್ ಪಾಯ್ಸನಿಗೆ ಅದನ್ನು ಸೇರಿಸಬೇಡಿ. ಅಕ್ಕಿ ಕೂಡ ನೀವು ಪಾಲಿಷ್ ಮಾಡೋ ಕಾರಣದಿಂದಾಗಿ ಅದು ವೈಟ್ ಇದೆ, ಆದರೆ ಅದು ವೈಟ್ ಅಲ್ಲ. ಅದು ನಾವು ರೆಡ್, ನಾವೆಲ್ಲ ತರ್ತೀವಿ ರೆಡ್ ರೈಸ್ ಅಂಥೇಳಿ ಏನು ಇದೆ, ರಾಜಮುಡಿ, ಇವೆಲ್ಲವೂ ಕೂಡ ಸ್ವಲ್ಪ ರೆಡ್ಡಿಶ್ ಆಗಿರ್ತದೆ, ಸ್ವಲ್ಪ ಬ್ರೌನಿಶ್ ಆಗಿರ್ತದೆ.
ಹೌದು ಹೌದು.
ಹಾಗಾಗಿ ಅಕ್ಕಿ ಕೂಡ ವೈಟ್ ಅಲ್ಲ. ನೀವು ಎಲ್ಲವನ್ನೂ ವೈಟ್ ಪಾಯ್ಸನ್ ಅಂದರೆ ಎರಡು ಥರದ್ದಿದೆ.
ಆಮೇಲೆ ಉಪ್ಪು ಕೂಡ ವೈಟ್ ಅಲ್ಲ ನಮ್ಮ ಹತ್ರ.
ಸಮುದ್ರದಲ್ಲಿ ಸಿಗುವಂಥ ಉಪ್ಪು ಪಾಲಿಶ್ಡ್ ಆಗಿರ್ತದೆ, ಅದು ವೈಟ್ ಇರ್ತದೆ, ಅದನ್ನು ಬಳಸಬಾರದು. ಪಿಂಕ್ ಸಾಲ್ಟ್ ಅಂತ ಬರ್ತದೆ, ಅಥವಾ ರಾಕ್ ಸಾಲ್ಟ್ ಅಂತ, ಬ್ಲ್ಯಾಕ್ ಸಾಲ್ಟ್ ಬರ್ತದೆ. ಬ್ಲ್ಯಾಕ್ ಸಾಲ್ಟ್ಗಿಂತ ಕೂಡ ಪಿಂಕ್ ಸಾಲ್ಟ್ ಅಂದರೆ ಹಿಮಾಲಯನ್ ಸಾಲ್ಟ್ ಅಂತ ಕರೀತಾರೆ, ಅದು ಪಾಕಿಸ್ತಾನದಲ್ಲಿ ಸಿಗುವಂಥದ್ದು. ಅದು ಕೂಡ ಆ ಉಪ್ಪು ದೇಹಕ್ಕೆ ಎಷ್ಟು ಲವಣಾಂಶ ಬೇಕು, ಎಷ್ಟು ಖನಿಜಾಂಶ ಬೇಕು ಅದನ್ನು ಕೊಡುವಷ್ಟು ಅದರಲ್ಲಿದೆ. ಹಾಗಾಗಿ ಅದನ್ನು ಸೇವಿಸುವುದು ಬಹಳ ಒಳ್ಳೆಯದು. ಈ ಬೇರೆಯ ವೈಟ್ ಸಾಲ್ಟ್ ಏನಿದೆ ಅದು ದೇಹಕ್ಕೆ ಒಳ್ಳೆಯದಲ್ಲ. ನಮ್ಮಲ್ಲಿರುವಂಥ ಕ್ಯಾಲ್ಶಿಯಮನ್ನು ಅದು ಹೀರಿ ಹಾಕುವ ಶಕ್ತಿಯನ್ನು ಆ ಉಪ್ಪು ಮತ್ತು ಸಕ್ಕರೆ ಎರಡೂ ಹೊಂದಿದೆ ಅಂತ ಹೇಳ್ತಾರೆ.
ಸೊ ಸಾಕಷ್ಟು ವಿಚಾರಗಳನ್ನ ನಾವು ಮಾತಾಡಿದ್ವಿ. ಅಂದರೆ ನಮ್ಮ ಟಾಪಿಕ್ನ ಹೊರಗಡೆ ಹೋದರೂ ಕೂಡ ಮಾಂಸಾಹಾರದ ಬಗ್ಗೆ ನಾವು ಯೋಚನೆ ಮಾಡಿರಲಿಲ್ಲ, ಬಟ್ ತುಂಬ ಅವಶ್ಯಕತೆ ಅನ್ನಿಸ್ತು. ಗುರುಗಳೇ, ಈಗ ಫೈನಲ್ ಆಗಿ ಒಂದು ಪ್ರಶ್ನೆ ಕೇಳ್ಬಿಡ್ತೀನಿ ನಾನು. ಈಗ ಒಬ್ಬ ಸಾಮಾನ್ಯ ಮನುಷ್ಯ, ನಾನು ಕ್ಷತ್ರಿಯನೋ ನನಗೆ ಅದೆಲ್ಲ ಗೊತ್ತಿಲ್ಲ, ಬಟ್ ಒಬ್ಬ ಸಾಮಾನ್ಯ ವ್ಯಕ್ತಿ ಅಂದರೆ ಈ ಕ್ಷಾತ್ರ ಧರ್ಮವನ್ನು ಪಾಲಿಸ್ತಾ ಇರೋರು ಅಂತ ಬಿಟ್ಟು, ಅಂದರೆ ಈಗ ಆರ್ಮಿನಲ್ಲಿದ್ದಾರೆ ಅಂಥವ್ರನ್ನ ಬಿಟ್ಟು ಬಿಸ್ನೆಸ್ಸಲ್ಲಿರ್ಬೋದು, ಸಾಫ್ಟ್ವೇರ್ನ ಇಂಡಸ್ಟ್ರಿಲಿರ್ಬೋದು, ಡಾಕ್ಟರ್ಗಳಿರ್ಬೋದು, ನಮ್ಮಂಥ ಮೀಡಿಯಾ ಪ್ರೊಫೆಷನಲ್ ಇರ್ಬೋದು, ಯಾರೇ ಇರ್ಬೋದು, ನಮಗೆಲ್ಲ ಫಿಸಿಕಲ್ ವರ್ಕ್ ತುಂಬ ಕಡಿಮೆ ಇರುತ್ತೆ, ನಮಗೆ ಮೆಂಟಲ್ ವರ್ಕ್ ಜಾಸ್ತಿ ಇರುತ್ತೆ ಅಂತ ನಾನು ಅನ್ಕೋತೀನಿ. ಫಿಸಿಕಲ್ ವರ್ಕ್ ಮಾಡೋರಿಗೆ ಬಹುಶಃ ಬೇರೆ ಬೇರೆ ಥರದ, ಸೊ ನಮ್ಮ ಈ ಥರದ ಒಂದು ಏನು ತುಂಬ ದೊಡ್ಡ ಸಮೂಹ ಇದೆ, ಇಂಥವ್ರಿಗೆ ತಾವೇನು ಸಜೆಸ್ಟ್ ಮಾಡ್ತೀರಿ?
ಅಂದರೆ ಯಾವ ರೀತಿ ಆಹಾರ ನೋಡಿ, ಯಾವುದೇ ಆಹಾರವಾಗಲಿ ದೇಹಕ್ಕೆ ಯಥೇಚ್ಛವಾಗಬಾರ್ದು.
ಯಾವ ರೀತಿಯ ಆಹಾರ?
ಹೆವಿ ಅಂತೇನು ಕರೀತಾರೆ ಆ ರೀತಿಯಾಗಿ ಇರಬಾರ್ದು. ನಾನು ಅದಕ್ಕೆ ಸಾಮಾನ್ಯವಾಗಿ ಹೇಳ್ತೀನಿ, ಬೆಳಗ್ಗೆ ಎದ್ದ ತಕ್ಷಣ ಚೆನ್ನಾಗಿ ನೀರು ಕುಡೀರಿ. ಎರಡನೇದು, ಬೆಳಗ್ಗೆ 6ರಿಂದ 9 ಗಂಟೆ ಹೊಟ್ಟೆ ಹಸಿವು ಜಾಸ್ತಿ ಇರ್ತದೆ. ಹಾಗಾಗಿ 9 ಗಂಟೆ ಒಳಗೆ ಯಾವ ಆಹಾರವನ್ನು ಸೇವಿಸ್ತೀರೋ, ನಿಮಗೆ ಯಾವುದು ಇಷ್ಟ ಇದೆಯೋ, ಯಾವುದು ಖುಷಿ ಕೊಡ್ತದೋ, ಅದು ಇಡ್ಲಿ ಇರಲಿ, ಚಪಾತಿ ಇರಲಿ, ಪುಳಿಯೋಗರೆ ಇರಲಿ, ನಿಮಗೆ ಬೇಕು ಅನ್ನುವಷ್ಟು ಆರಾಮಾಗಿ ತಿನ್ನಿ. ಹಾಗೆ ತಿನ್ನಬೇಕಾದರೂ ನಮ್ಮ ದೇಹ ಪಂಚಭೂತಗಳಿಂದಾಗಿದೆ. ಹಾಗಾಗಿ 80% ಘನ ಆಹಾರ ನೀವು ತಗೊಳ್ಳಿ, ಇನ್ನು ಉಳಿದ 20% ಖಾಲಿ ಜಾಗ, ಅದು ನೀರಿಗೂ ಮತ್ತು ಗಾಳಿಗೂ ಬಿಡಿ, ಆಗ ಚೆನ್ನಾಗಿ ಜೀರ್ಣ ಆಗ್ತದೆ. ಮಧ್ಯಾಹ್ನ ಬೆಳಗ್ಗೆ ಎಷ್ಟು ತಿಂದರೋ ಅದಕ್ಕಿಂತ ಕಡಿಮೆ ಪ್ರಮಾಣದಲ್ಲಿ ಮಧ್ಯಾಹ್ನ ತಿನ್ನಿ ಮತ್ತು ಹಸಿವಾದಾಗ ತಿನ್ನಿ. ಯಾವಾಗಲೂ ಹಸಿವಾಗಲ್ಲ ನಮಗೆ, ಟೈಮ್ ಸರಿಯಾಗಿ ಊಟ ಮಾಡಬೇಕು ಅನ್ನೋದೊಂದು ಎಲ್ರಿಗೂ ಬಂದ್ಬಿಟ್ಟಿದೆ. ಆದರೆ ಟೈಮ್ ಸರಿಯಾಗಿ ತಿನ್ನೋದ್ರಿಂದನೇ ಗ್ಯಾಸ್ಟ್ರಿಕ್ ಆಗ್ತದೆ.
ಕರೆಕ್ಟ್.
ಹಸಿವಾದಾಗ ತಿನ್ನಿ. ಹಸಿವಾದಾಗ 40 ನಿಮಿಷ ಮಾತ್ರ ಹಸಿವಾಗ್ತದೆ. ನೀವು ಅಬ್ಸರ್ವ್ ಮಾಡಿದರೆ ಸುಮಾರು ಒಂದು ಅವರೇಜ್ ಒಂದು 40 ನಿಮಿಷ ಹಸಿವಾಗ್ತದೆ. ಅದಾದಮೇಲೆ ತನ್ನಲ್ಲೇ ಇರುವಂಥ ಕೊಬ್ಬನ್ನು ತಗೊಂಡು ಹಸಿವು ಶಮನ ಆಗ್ತದೆ. ಅದಾದಮೇಲೆ ತಿಂದರೂ ಗ್ಯಾಸ್ಟ್ರಿಕ್ ಆಗ್ತದೆ. ಹಾಗಾಗಿ ಹಸಿವಾದಾಗ ಮಧ್ಯಾಹ್ನ ತಿನ್ನಿ. ರಾತ್ರಿ ಮ್ಯಾಕ್ಸಿಮಮ್ ಏನು ತಿಂದೇ ಇದ್ದರೆ ಒಳ್ಳೆಯದು. ಖಾಲಿ ಹೊಟ್ಟೆ ಇದ್ದರೆ ಬಹಳ ಒಳ್ಳೆಯದು.
ಹಣ್ಣು ತಿನ್ನಿ ಅಂತ ಹೇಳಿ
ಬೇಕಾದರೆ ಅದನ್ನು ಹೇಳ್ತಾ ಇದ್ದೆ ನಾನು. ಈಗ ಹಸಿವು ತಡೆಯೋಕ್ಕಾಗಲ್ಲ ಅಂದರೆ ಒಂದು ಲೋಟ ಹಾಲು, ಸಿಹಿ ಪದಾರ್ಥ ಇರುವಂಥ ಹಣ್ಣು, ಹುಳಿ ಇರುವಂಥ ಹಣ್ಣನ್ನು ತಿನ್ನಬಾರದು ರಾತ್ರಿ ಸಮಯ. ಹುಳಿ ಇರುವಂಥದ್ದನ್ನು ಮಧ್ಯಾಹ್ನ ತಿನ್ನಬೇಕು. ಒಂದು ಆಯುರ್ವೇದದ ಒಂದು ಮಾತಿದೆ, ಬೆಳಗ್ಗೆ ನೀರು, ಮಧ್ಯಾಹ್ನ ಹುಳಿಯ ಅಂಶ ಅಂದರೆ ಮಜ್ಜಿಗೆ ಈ ಥರದ್ದು, ರಾತ್ರಿ ಸಿಹಿ ಪದಾರ್ಥ ಅಂದರೆ ಹಾಲು, ಹಣ್ಣು, ಹಣ್ಣುಗಳಲ್ಲೂ ಕೂಡ ಸಿಹಿ ಅಂಶ ಇರುವಂತಹ, ಪರಿವರ್ತನೆ ಆಗುವಂತಹ ಆ ಹಣ್ಣುಗಳನ್ನೇ ನಾವು ಸೇವಿಸಬೇಕು. ಅದು ಬಹಳ ಒಳ್ಳೆಯದು. ಹಾಗೂ ಹಸಿವಾದರೆ ಕನಿಷ್ಠ 8 ಗಂಟೆಗೆ ಮುಂಚೆ ಊಟ ಮಾಡಿ, ನಿಮ್ಮ ದೇಹದ 40% ಅಷ್ಟು ಮಾತ್ರ ಊಟ ಮಾಡಿ. ಅದು ಏನೇ ತಿನ್ನಿ, ಅದು ಅನ್ನ ಇರಲಿ, ಮುದ್ದೆ ಇರಲಿ, ಏನೇ ತಿನ್ನಲಿ, ಎಷ್ಟು ಸಾಧ್ಯ ಅಷ್ಟು ಕಡಿಮೆ ಪ್ರಮಾಣದಲ್ಲಿ ತಿನ್ನಿ. ಬೆಳಗ್ಗೆ ಎದ್ದೇಳಬೇಕಾದ್ರೆ ದೇಹ ಹಗುರವಾಗಿರ್ತದೆ. ರಾತ್ರಿ ಹೆವಿ ತಿಂದರೆ ಬೆಳಗ್ಗೆ ಎದ್ದೇಳಲಿಕ್ಕೆ ದೇಹ ಭಾರ ಆಗ್ತದೆ, ಜಡತ್ವ ಜಾಸ್ತಿ ಆಗ್ತದೆ.
ಭಾಳ ಚೆನ್ನಾಗಿ ಹೇಳಿದ್ರಿ.
ಬ್ಯೂಟಿಫುಲ್ ಆಯಿತು. ನಾನು ಕೊನೆಯದಾಗಿ ನನ್ನ ಒಂದು ದಿನಚರಿ ಹೇಳಿ ಈ ಕಾರ್ಯಕ್ರಮ ಮುಗಿಸ್ತೀನಿ. ಆಹಾರದ ಬಗ್ಗೆ ಅಂದರೆ ಇತ್ತೀಚಿನ ವರ್ಷಗಳಲ್ಲಿ ನಾನು ಅದನ್ನು ಅಬ್ಸರ್ವ್ ಮಾಡಿದ್ದು, ಬೆಳಗ್ಗೆ ನಾಷ್ಟ ಬ್ರೇಕ್ಫಾಸ್ಟ್ ಮಾಡಿದ ಮೇಲೆ ನನಗೆ ಹಸಿವು ಆಗ್ತಿರಲಿಲ್ಲ. ಮಧ್ಯಾಹ್ನ 1 ಗಂಟೆ 2 ಗಂಟೆಗೆ ಹಸಿವು ಆಗ್ತಿರಲಿಲ್ಲ. 4 ಗಂಟೆ 5 ಗಂಟೆಗೆ ಸ್ವಲ್ಪ ಹಸಿವಾಗೋದು. ಸ್ವಲ್ಪ ಎಷ್ಟು ಸ್ವಲ್ಪ ಒಂದು ಟೀ ಕುಡಿದ್ರೂ ಹಸಿವು ಶಮನ ಆಗೋದು. ನಾನು ಡಾಕ್ಟರ್ ಹತ್ರ ಹೋದೆ, ಇದು ಇತ್ತೀಚೆಗೆ ಆಗಿರುವಂಥ ಘಟನೆ. ಆ ಡಾಕ್ಟ್ರ್ ಕೇಳಿದರು, ನಾನು ಹೇಳಿದೆ ನಮ್ಮ ತಂದೆ ಎಲ್ಲ ಚೆನ್ನಾಗಿ ಊಟ ಮಾಡ್ತಾರೆ ಎಲ್ಲರೂ, ನನಗೆ ಮಾತ್ರ ಹಿಂಗಾಗಿದೆ ಅಂತಂದಾಗ ನಿಮ್ಮ ವೆಯ್ಟ್ ಲಾಸ್ ಆಗಿದೆಯಾ ಅಂತ ಕೇಳಿದ್ರು. ಇಲ್ಲ ಅಂತ ಹೇಳಿದೆ. ಬೇರೆ ಏನಾದರೂ ಏನೂ ಇಲ್ಲ, ಹಾಗಂದ್ರೆ it's okay, ಎಲ್ರದ್ದು ಬೇರೆ ಬೇರೆ ಇರುತ್ತೆ ಅಂತಂದರು. ಆಮೇಲೆ ನನಗೆ ಈಗ ನಾನು ಇದಕ್ಕೆ ಅಡ್ಜಸ್ಟ್ ಆಗಿದ್ದೀನಿ. 9:30 10 ಗಂಟೆ ಅಥವಾ 10, 10:30ಗೆ ನಾನು ಬ್ರೇಕ್ಫಾಸ್ಟ್ ಮಾಡಿದರೆ ಸಂಜೆ ರಾತ್ರಿ 8:30 9 ಗಂಟೆಗೆ ನಾನು ಊಟ ಮಾಡ್ತೀನಿ. ರಾತ್ರಿ 9 ಗಂಟೆ ತನಕ ನನಗೆ ಹಸಿವಾಗಲ್ಲ. ಆಮೇಲೆ ಸಂಜೆ ಒಂದು ಕಾಫಿನೋ ಟೀನೋ ಕುಡಿತೀನಿ ಕೆಲವೊಂದು ಸಲ ಹಸಿವು ಅನ್ಸಿದಾಗ ಒಂದು ಇಡ್ಲಿ ತಿಂತೀನಿ. ಬಿಟ್ಟು ನಂಗೆ ಊಟ ಅಂತ ನಂಗೆ ಬೇಕಾಗಿಲ್ಲ. ಅಂದರೆ ನಾನು ಉದಾಹರಣೆ ಅಂತ ಕೊಟ್ಟೆ ಸುಮ್ಮನೆ, ಈ ಥರದ್ದು ಸಾಧ್ಯತೆ ಇದೆ ಅಂತ.
ಇದೆ ಅಲ್ಲ, ಅದನ್ನು ನಾವು ಏನು ಹೇಳ್ತೀವಿ, ಮಂದವಾದ ಜೀರ್ಣಶಕ್ತಿ ಅಂತ.
Okay okay okay,
ಯಾರಿಗ ಹಾಗಿದೆ ಹಾಗೆ ಆ ಥರ ಆಗ್ತದೆ. ಹಾಗಾಗಿ ಸ್ವಲ್ಪ ನಾಭಿ, ನಾವು ಮಣಿಪುರ ಚಕ್ರ ಅಂತ ಏನು ಕರಿತೀವಿ, ಅದು ಸ್ವಲ್ಪ ಸರಿಯಾಗಿ ಕೆಲಸ ಮಾಡಿದರೆ ಹಸಿವು ಕೂಡ ಹಾಗೆ ಹೆಚ್ಚಾಗ್ತದೆ. ಅದು ಹತಿಯೂ ಆಗಬಾರ್ದು, ಹೀಗೆ ಮಂದವೂ ಆಗಬಾರ್ದು, ಮಧ್ಯಮ ಸ್ಥಿತಿಯಲ್ಲಿ ಇರಬೇಕು ಹಸಿವು. ಆಗ ಅದು ಬಹಳ ಆರೋಗ್ಯವಂತರ ಲಕ್ಷಣ ಅಂತ.
thank you very much ಗುರುಗಳೇ ನಮ್ಮ ಜೊತೆ ಮಾತಾಡಿದ್ದಕ್ಕಾಗಿ. ಸೊ ಊಟದ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ನಮಗೆ ಶೇರ್ ಮಾಡಿದ್ರಿ. ನನಗನ್ಸುತ್ತೆ ಎಲ್ಲಕ್ಕಿಂತ ಮುಖ್ಯ ಅಂದ್ರೇ ಅದು. ಯಾಕೆಂದರೆ ನೀವು ಒಂದು ಭಾಳ ಬ್ಯೂಟಿಫುಲ್ ಮಾತು ಹೇಳಿದ್ರಿ, ನಾವು ತಿನ್ನುವ 16ನೇ ಒಂದು ಭಾಗ ಮನಸ್ಸಾಗುತ್ತೆ ಅಂತೇಳಿ.
ಅದೇ 16ನೇ 2 ಭಾಗ
16ನೇ 2 ಭಾಗ. ಸೊ ಅಂದರೆ ನೀವು ಯಾವ ಥರ ಊಟ ಮಾಡ್ತೀರಿ ಅನ್ನೋದ್ರ ಮೇಲೆ ನೀವು ನೀವು ನಿಮ್ಮ ವ್ಯಕ್ತಿತ್ವ ರೂಪುಗೊಳ್ಳುತ್ತೆ ಅಂತ ಅರ್ಥ, ಡೈರೆಕ್ಟಾಗಿ ಹೇಳಬೇಕು ಅಂತಂದರೆ.
ಖಂಡಿತ.
ಸೊ ಹೀಗಾಗಿ ನೀವೇನಾಗಬೇಕಂತ ಅಂದ್ಕೊಂಡಿದ್ರೋ ಆ ಥರದ್ದೇ ಊಟ ಮಾಡಿ ನೀವು. ಸೊ ನೀವೇನೋ ತಿನ್ಕೊಂಡು ನಾನೇನೋ ಆಗಬೇಕು ಅಂತಂದ್ರೆ ಆಗಲ್ಲ ಅದು. ಸೊ ನೀವು ರಜೋಗುಣ ಉಳ್ಳವರ, ಸತ್ವಗುಣ ಉಳ್ಳವರಾಗಬೇಕಾ, ನೀವು ಬುದ್ಧಿ ಶಾರ್ಪ್ ಇರಬೇಕಾ, ಅಥವಾ ನೀವು ಹೇಗೆ ಆಲಸ್ಯದಿಂದ ಇರಬೇಕಾ, ಎಲ್ಲವನ್ನೂ ಯೋಚನೆ ಮಾಡಿಕೊಂಡೇ ತುತ್ತನ್ನು ತಗೊಳ್ಳಿ. ಯಾವಾಗ?
ಇದ್ರ ಜೊತೆಗೆ ಒಂದು ಆ್ಯಡ್ ಮಾಡೋದಿದ್ರೆ ಕಡ್ಡಾಯವಾಗಿ ತುಪ್ಪ ತಿನ್ನಿ.
Yeah please. ಓಕೆ
ಊಟದ ಜೊತೆ ಕಡ್ಡಾಯವಾಗಿ ಸಾಧ್ಯ ಆದರೆ ನಾಟಿ ಹಸುವಿನ ತುಪ್ಪ ಸಿಕ್ಕಿದ್ರೆ ಅತ್ಯಂತ ಶ್ರೇಷ್ಠ.
okay,
ಆಹಾರದ ಜೊತೆಗೆ ಒಂದು ಸ್ಪೂನನ್ನಾದರೂ ತುಪ್ಪವನ್ನು ಕಡ್ಡಾಯವಾಗಿ ಸೇವಿಸಿ.
thank you very much. So ನಾನಂತೂ 100% ಮಾಡ್ತಿರ್ತೀನಿ ಇದನ್ನು. ನನಗೆ ಬಿಸಿದು ಏನು ನೋಡಿದರೂ ತುಪ್ಪ ಬೇಕನ್ಸುತ್ತೆ, ಚಪಾತಿ ಬಿಸಿದ್ರೂ ತುಪ್ಪ ಬೇಕನ್ಸುತ್ತೆ, ಅನ್ನ ಬಿಸಿದ್ರು ನನಗೆ ಬಿಸಿ ನೋಡಿದ ತಕ್ಷಣ ತುಪ್ಪ ನೆನಪಾಗುತ್ತೆ, ಇಲ್ಲಾಂದ್ರೆ ನಂಗೆ ನೆನಪಾಗಲ್ಲ. So thank you very much ಗುರುಗಳೇ. ಸೊ ಸಾಧ್ಯವಾದಷ್ಟು ಇದನ್ನೆಲ್ಲ ಪಾಲಿಸೋಣ ಮತ್ತು ಒಳ್ಳೆಯ ಆರೋಗ್ಯವನ್ನು ಕಾಪಾಡ್ಕೊಳ್ಳೋಣ ಅಂತ ಹೇಳ್ತಾ ತುಂಬ ತುಂಬ ಧನ್ಯವಾದ ನಮ್ಮ ಜೊತೆ ಮಾತಾಡಿದ್ದಕ್ಕಾಗಿ.
ಧನ್ಯವಾದ.
ಸೊ ಸ್ನೇಹಿತರೆ, ಇದು ಮಾನಸ ಸರೋವರ ಕಾರ್ಯಕ್ರಮದಲ್ಲಿ sadhgurushri rama ಅವರೊಂದಿಗಿನ ಮತ್ತೊಂದು ಸಂದರ್ಶನ. ಇದರಲ್ಲಿ ನಾವು ಊಟದ ಬಗ್ಗೆ, ಆಹಾರದ ಬಗ್ಗೆ ಮಾತಾಡಿದ್ವಿ ಮತ್ತು ವೆಜಿಟೇರಿಯನ್ ಮತ್ತು non vegetarian ಮಧ್ಯೆ ಇರುವಂಥ ಒಂದಷ್ಟು ವ್ಯತ್ಯಾಸಗಳನ್ನ ಕೂಡ ಮಾತಾಡಿದ್ವಿ. ಮತ್ತು ಅದಕ್ಕೆ ನಾವು ಅನವಶ್ಯಕವಾಗಿ ಏನೋ ಒಂದು ಅದಕ್ಕೆ ಒಂದು ಟ್ಯಾಗ್ ಮಾಡಿದ್ದೀವಿ non vegetarian, ಅದನ್ನು ತೊಡೆದು ಹಾಕುವಂಥ ಪ್ರಯತ್ನವನ್ನು ಕೂಡ ಮಾಡಿದ್ದೀವಿ. ಹಾಗಂತ ಅದನ್ನು ಪ್ರಮೋಟ್ ಮಾಡ್ತಾ ಇದ್ದೀವಿ ಅಂತ ಅನ್ಕೋಬೇಡಿ. ಸೊ ಎಲ್ಲವನ್ನು ಕೂಡ ದಯವಿಟ್ಟು ನೋಡಿ ಮತ್ತು ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಪ್ರಶ್ನೆಗಳೇನಾದರೂ ಇದ್ದರೆ, ಅನುಮಾನಗಳೇನಾದರೂ ಇದ್ದರೆ ನೀವು ಅದನ್ನು ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ನೋಡ್ತಾರೆ gaurish Akki studio, ನೋಡ್ತಾರೆ ಮಾನಸ ಸರೋವರ ಕಾರ್ಯಕ್ರಮ. ನಮಸ್ಕಾರ.